ನಮಃ. ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಹಾಸನ ಜಿಲ್ಲಾ ಘಟಕದ ಕಚೇ- ಜಿಲ್ಲಾ ಘಟಕದ ಕಚೇರಿ ಒಂದು ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ನಮ್ಮ ನಮ್ಮ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕಿನ ಅಧ್ಯಕ್ಷರುಗಳು ಹಾಗೂ ಮಹಿಳಾ ಘಟಕ, ಯುವ ಘಟಕದ ಸದಸ್ಯರು ಹಾಗೂ ನಮ್ಮ ಸಮಾಜ ಎಲ್ಲ ಬಾಂಧವರಿಗೆ ನನ್ನ ಮನಸ್ಸಿನಲ್ಲಿ ಹೃದಯದ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರನ್ನೂ ಹೆಸರು ಟೈಮ್ ಆಗ್ತದೆ.
ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಜಾಸ್ತಿ
ಜೊತೆಗೆ ಇವತ್ತು ಒಂದು ಕಚೇರಿಯನ್ನು ಚಿಕ್ಕದಾಗಿ ನಮ್ಮ ಪೂಜ್ಯರು ವಿಜಯಕುಮಾರ ಸ್ವಾಮೀಜಿಗಳ ಆಶೀರ್ವಾದದಿಂದ ಚಿಕ್ಕದಾಗಿ ಒಂದು ಕಚೇರಿಯನ್ನು ಸ್ಥಾಪನೆ ಮಾಡಿರುವ ಉದ್ದೇಶ ಏನಂದ್ರೆ, ಇದುವರೆಗೂ ಇಲ್ಲಿ ಒಂದು ನಮ್ಮ.